ರಾಜ್ಯ BJP ಯಲ್ಲಿ ಆಂತರಿಕ ಭಿನ್ನಮತಗಳು ಒಳಗೊಳಗೆ ಕುದೀತಾ ಬೂದಿಯೊಳಗಿನ ಕೆಂಡದಂತ ಪರಿಸ್ಥಿತಿ ಇದೆ. ಇದರಿಂದ ಹೊರಗೆ ಬಂದ 15 ದಿನದ ಒಳಗೆ ಈ Congress ಅನ್ನ ಸದೆಬಡಿಯುವ ಶಕ್ತಿ ನಮಗೆ ಬರುತ್ತೆ ಅಂತ ಹೇಳಿದ್ದಾರೆ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ. ಸಾಮಾನ್ಯವಾಗಿ ಒಂದು ಪಕ್ಷದವರು ಇನ್ನೊಂದು ಪಕ್ಷದ ಬಗ್ಗೆ ಹೀಗೆ ಹೇಳ್ತಾರೆ, ಆದರೆ ಇಲ್ಲಿ ಸದಾನಂದ ಗೌಡರು ತಮ್ಮ ಪಕ್ಷದ ಬಗ್ಗೆನೇ ನೇರವಾಗಿ ಹೀಗೆ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಪಕ್ಷದೊಳಗೆ ಸಮಸ್ಯೆ ಜೋರಾಗಿನೇ ಇದೆ. ಬುಧವಾರ ಸುದ್ದಿಗೋಷ್ಠಿ ಕರೆದು ಮಾತಾಡಿರುವ ಸದಾನಂದ ಗೌಡ ಅವರು ರಾಜ್ಯ BJP ಯಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋ ಮಾತನ್ನ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ. ನಮ್ಮ ಲೀಡರ್ಗಳ ಸುತ್ತಮುತ್ತ ಒಂದು ಚಕ್ರವ್ಯೂಹ ಇದೆ. ಆ ಚಕ್ರವ್ಯೂಹದಿಂದ ಬರುವ ಶಬ್ದಗಳು, ಅವರು ಕೊಡುವ ಹೇಳಿಕೆಗಳು ಅಥವಾ ಅವರನ್ನ ಪ್ರವೋಕ್ ಮಾಡುವುದು, ಇದರಲ್ಲೇ ದಿನ ಕಳೀತಿದ್ದೀವಿ ಅಂತ ಹೇಳಿದ್ದಾರೆ.
ನೋಡಿ ಸರ್, ಈಗ ನಾವು ಏನು ಮಾತಾಡಿದರೂ ಅದಕ್ಕೆ ಒಂದು ತಪ್ಪು ಕಲ್ಪನೆಯನ್ನೇ ನೋಡುವಂಥವರೇ ನಮ್ಮ ಪ್ರಮುಖರಲ್ಲಿ ಕೂಡ ಇರುವಂಥದ್ದು. ಅಂದರೆ ನಾವು ಸಾಧಾರಣ ನಮ್ಮ ಲೀಡರ್ಗಳು ಇವತ್ತು ಏನಾಗಿದೆ, ಎಲ್ಲ ಲೀಡರ್ಗಳಿಗೂ ಕೂಡ ಅವರ ಸುತ್ತಮುತ್ತ ಒಂದು ಸಣ್ಣ ಚಕ್ರವ್ಯೂಹ ಇದೆ. ಆ ಚಕ್ರವ್ಯೂಹದಿಂದ ಬರುವಂಥ ಶಬ್ದಗಳು ಮತ್ತೊಂದು ಅವರು ಕೊಡುವಂಥ ಆ ಒಂದು ಹೇಳಿಕೆಗಳು ಅಥವಾ ಅವರು ಅವರನ್ನು ಪ್ರವೋಕ್ ಮಾಡುವಂಥದ್ದು, ಇದರಲ್ಲೇ ದಿನ ಕಳೆಯುವಂಥದ್ದನ್ನು ನಾವು ಕಳೀತಾ ಇದ್ದೇವೆ. ನಾನು ಹೇಳುವಂಥದ್ದೇನು ಅಂತ ಹೇಳಿದರೆ, ಖಂಡಿತವಾಗಿಯೂ ರಾಜ್ಯದಲ್ಲಿ ಹೊರಗೆ ನಾವು ಅದಕ್ಕೆ ಹೇಳಿ ಇದಕ್ಕೆ ನಮ್ಮಲ್ಲಿ ತುಂಬ ಮೀಡಿಯಾಕ್ಕೆ ಬರುವವರು ಹೇಳಿ ಎಲ್ಲ ಸರಿ ಇದೆ, ಎಲ್ಲ ಸರಿ, ಎಲ್ಲ ಸರಿ ಇಲ್ಲ. ನಾನು 100ಕ್ಕೆ 100 ಹೇಳ್ತೇನೆ, ನಮ್ಮಲ್ಲಿ ಆಂತರಿಕವಾದಂಥ ವ್ಯತ್ಯಾಸಗಳು ಒಳಗೇ ಕುದಿತ ಈ ಬೂದಿಯೊಳಗಿನ ಕೆಂಡದ ರೀತಿಯಲ್ಲಿ ಆಗ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯದ BJPಯಲ್ಲಿದೆ. ಇದರಿಂದ ನಾವು ಹೊರಗೆ ಬರಬೇಕು. ಇದರಿಂದ ಹೊರಗೆ ಬಂದ ಒಂದು 15 ದಿನದೊಳಗೆ ಈ Congress ನ್ನು ಸದೆಬಡಿಯುವಂಥ ಶಕ್ತಿ ನಿಮಗೆ ಬರ್ತದೆ. ಅದನ್ನು ಮಾಡಿ ಅಂತ ನಾನು ಕೇಂದ್ರದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ.
BJP ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಮಾತಾಡಿದ ಅವರು, ಯಾರೋ 4 ಜನರನ್ನ ವರಿಷ್ಠರು ಕರೆದು ಮಾತಾಡಿ ಆಯ್ಕೆ ಮಾಡುವಂಥದ್ದು ಸಹಮತದ ಸಹಜ ಆಯ್ಕೆ ಆಗೋದಿಲ್ಲ. ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಾಡಬೇಕಾದ್ರೂ ಆ ಜಿಲ್ಲೆಯ ಒಂದಷ್ಟು ಪ್ರಮುಖರನ್ನ ಕೂರಿಸ್ಕೊಂಡು ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಬಂದವರು ಬೇರೆ ಬೇರೆ ಹೆಸರುಗಳನ್ನ ಹೇಳಿದ್ರೆ ಅದರಲ್ಲಿ ಒಳ್ಳೇದು ಯಾವುದು ಅಂತ ಆಯ್ಕೆ ಮಾಡ್ತಾ ಇದ್ವಿ. ಕೋರ್ ಕಮಿಟಿ ಇದೆ, ಆದ್ರೆ ಕೋರ್ ಕಮಿಟಿಯಲ್ಲಿ ನಿಜವಾದ ಅರ್ಥದಲ್ಲಿ ಇಶ್ಯೂ ಬೇಸ್ಡ್ ಡಿಸ್ಕಷನ್ ನಡೀತಾ ಇಲ್ಲ. ರಾಜ್ಯದ ಹಲವಾರು ಹಿರಿಯ ಪ್ರಮುಖರು ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ಅವರನ್ನ ಕರೆದು ಸ್ವಲ್ಪ ಸಮಾಲೋಚನೆ ಮಾಡೋದು ಇದ್ಯಾವುದೂ ಕೂಡ ನಡೀತಿಲ್ಲ ಅಂತ ಹೇಳಿದ್ದಾರೆ.
ಒಂದು ರೀತಿಯಲ್ಲಿ ಹಿಂದೆ ನಾನು ಅಧ್ಯಕ್ಷನಾಗಿದ್ದೆ. ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಾಡಬೇಕಾದರೂ ಆ ಜಿಲ್ಲೆಯ ಒಂದಷ್ಟು ಪ್ರಮುಖರನ್ನು ಕೂರಿಸ್ಕೊಂಡು ನಾವು ಮಾತಾಡ್ತಾ ಇದ್ದೆವು. ಅದರಿಂದ ಬಂದಂಥವರ ಬೇರೆ ಬೇರೆ ಹೆಸರುಗಳನ್ನು ಹೇಳಿದರೆ ಅದರಲ್ಲಿ ಒಳ್ಳೇದು ಯಾವುದು ಅಂತ ಆಯ್ಕೆ ಮಾಡ್ತಾ ಇದ್ದೆವು. ಇವತ್ತು ಕೋರ್ ಕಮಿಟಿ ಇದೆ. ನನಗೆ ಅನ್ನಿಸ್ತದೆ ಇವತ್ತಿನ ಕೋರ್ ಕಮಿಟಿ ಕೇವಲ ಒಂದು ಹಿಂದಿನಿಂದ ನಡೆದು ಬಂದಿದೆ, ಆ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಂದು ಕಮಿಟಿ ಆಗಿದೆ ಹೊರತು ನಿಜವಾದ ಅರ್ಥದಲ್ಲಿ ಇಶ್ಯೂ ಬೇಸ್ಡ್ ಡಿಸ್ಕಷನ್ಸ್ ಅಲ್ಲಿ ನಡೀತಾ ಇಲ್ಲ.
ಇವತ್ತು ಅಧ್ಯಕ್ಷರ ಆಯ್ಕೆಗಿಂತ ಮುಂಚೆ ಒಮ್ಮೆ ಕೋರ್ ಕಮಿಟಿಯ ಸದಸ್ಯರನ್ನು ಒಂದೋ ಕೋರ್ ಕಮಿಟಿ ಸಭೆಯಲ್ಲಿ ಅಥವಾ ಒಂದು ಪ್ರತ್ಯೇಕ ಪ್ರತ್ಯೇಕವಾಗಿ ಕೇಳುವಂಥದ್ದು. ರಾಜ್ಯದ ಹಲವಾರು ಹಿರಿಯ ಪ್ರಮುಖರು ಇದನ್ನು ಕಟ್ಟಿ ಬೆಳೆಸಿದವರಿದ್ದಾರೆ, ಅವರನ್ನೊಂದಷ್ಟು ಸಮಾಲೋಚನೆಗಳನ್ನು ಮಾಡೋದು. ಇದು ಯಾವುದೂ ನಡೀತಾ ಇಲ್ಲ ಇವತ್ತು, ಯಾವುದೂ ನಡೆದಿಲ್ಲ. ಆದ ಕಾರಣ ನೀವು ಕೇಳಿದ ಪ್ರಶ್ನೆ ಸರಿ ಇದೆ. ಅಧ್ಯಕ್ಷರ ಆಯ್ಕೆ ಒಂದು ಒಳ್ಳೆಯ ಅಧ್ಯಕ್ಷನ ಆಯ್ಕೆ ಆಗಬೇಕಂದ್ರೆ ಅವನು ಒಳ್ಳೆಯವನೋ ಕೆಟ್ಟವನೋ ಅಂತ ಹೇಳುವಂಥ ತೀರ್ಮಾನಗಳನ್ನು ಯಾರು ಕೆಲಸಗಾರರಿದ್ದಾರಂತ ಅವರು ಹೇಳಬೇಕು, ಅವರು ಮಾಡಬೇಕು. ಅದನ್ನು ಕೂಡ ಮಾಡ್ತಾ ಇಲ್ಲ. ಆಗಲಿ, ಅದೆಲ್ಲ ಬಿಟ್ಟಾದರೂ ಯಾವ್ದಾದ್ರು ಅಧ್ಯಕ್ಷರನ್ನೇ ಆಯ್ಕೆ ಮಾಡಿ, ನಾವು ಅವರ ಜೊತೆಯಲ್ಲಿ ಹೋಗ್ತೇವೆ, ಅದು ಮತ್ತೆ ಸರಿ ಮಾಡಿಕೊಳ್ಳೋದು ಮತ್ತೊಂದು ಮಾಡ್ತೇವೆ, ಅದನ್ನಾರು ಮಾಡಿ. ಅದನ್ನು ಮಾಡ್ತಾ ಇಲ್ಲ ಯಾಕೆ?
ಪಕ್ಷದೊಳಗೆ ಶುದ್ಧೀಕರಣ ಬೇಕಿದೆ ಅನ್ನೋ ಹಿಂದಿನ ಹೇಳಿಕೆಯನ್ನ ನೆನಪಿಸಿದಾಗ ಪ್ರತಿಕ್ರಿಯಿಸಿದ ಸದಾನಂದಗೌಡ ಅವರು, ಶುದ್ಧೀಕರಣ ಪ್ರಾರಂಭ ಆಗಿದೆ. ದೇವಸ್ಥಾನ ಒಳಗೆ ಹೋಗ್ಲಿಕ್ಕೆ ಕೈಕಾಲು ತೊಳ್ಕೊಂಡು ತಲೆಗೆ ಮೂರ್ ಸುತ್ತ ಹಾಕಿ ಒಳಗೆ ಹೋಗ್ತೀವಲ್ಲ, ಅದು ರಾಜಕಾರಣದಲ್ಲಿ ಆಗೋದಿಲ್ಲ. ರಾಜಕಾರಣದಲ್ಲಿ ಸ್ನಾನವೇ ಮಾಡಬೇಕು ಮತ್ತು ಆ ಸ್ನಾನ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿ ಹೋದ್ರೇನೆ ಅದು ಶುದ್ಧೀಕರಣ. ಈಗಾಗಲೇ ಪ್ರಾರಂಭ ಆಗಿದೆ. ಅಶಿಸ್ತು ಮಾಡುವ 3 ಜನರನ್ನ ಹೊರಗೆ ಹಾಕಿದ್ದು ಶುದ್ಧೀಕರಣದ ಪ್ರಾರಂಭ ಅಲ್ವಾ? 1.5 ವರ್ಷದಿಂದ ಆಗದೇ ಇದ್ದಿದ್ದು ಈಗ ನಮ್ಮ ಸ್ವಲ್ಪ ಬಲವಾದ ಮಾತುಗಳ ನಂತರ ಆಗ್ಲಿಲ್ವಾ? ಶುದ್ಧೀಕರಣ ಅಂತ ಹೇಳಿದ್ರೆ ಒಮ್ಮೆಲೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಆ ಶುದ್ಧೀಕರಣ, ಈ ಶುದ್ಧಿ, ಭಾರಿ ದೊಡ್ಡ ಶುದ್ಧೀಕರಣ, ಪ್ರೋಕ್ಷಣೆಯಿಂದ ಶುದ್ಧೀಕರಣ ಆಗುವಂಥದ್ದಲ್ಲ ರಾಜಕಾರಣದಲ್ಲಿ. ಬರೀ ನೀರು ಪ್ರೋಕ್ಷಣೆ ಮಾಡಿ ಶುದ್ಧೀಕರಣ ಆಗಿ ದೇವಸ್ಥಾನ ಒಳಗೆ ಹೋಗಲಿಕ್ಕೆ ಕೈಕಾಲು ತೊಳ್ಕೊಂಡು ತಲೆಗೆ 3 ಸುತ್ತು ಹಾಕಿ ಒಳಗೆ ಹೋಗ್ತೇವಲ್ಲ, ಅದು ರಾಜಕಾರಣದಲ್ಲಿ ಆಗುವುದಿಲ್ಲ. ರಾಜಕಾರಣದಲ್ಲಿ ಸ್ನಾನವೇ ಮಾಡಬೇಕು ಮತ್ತು ಆ ಸ್ನಾನ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿ ಹೋದ್ರೇ ಅದು ಶುದ್ಧೀಕರಣ. ಈಗಾಗಲೇ ಪ್ರಾರಂಭ ಆಗಿದೆ. ಯಾರು ಅಶಿಸ್ತು ಮಾಡುವವರನ್ನ 3 ಜನರನ್ನು ಹೊರಗೆ ಹಾಕಿದ್ದು ಶುದ್ಧೀಕರಣ ಪ್ರಾರಂಭ ಅಲ್ವಾ? 1.5 ವರ್ಷದಿಂದ ಆಗದ್ದು ಈಗ ನಮ್ಮ ಸ್ವಲ್ಪ ಬಲವಾದ ಮಾತುಗಳ ನಂತರ ಆಗಲಿಲ್ವಾ? ಶುದ್ಧೀಕರಣ ಅಂತಂದರೆ ಒಮ್ಮೆಲೆ ಆಗುವುದಿಲ್ಲ. ಪ್ಲಾಸ್ಟರಿಂಗ್ ಮಾಡಿದಾಗ ಯಾವುದೋ ಒಂದು ಕಡೆಯಿಂದ ಪ್ಲಾಸ್ಟರಿಂಗ್ ಪ್ರಾರಂಭ ಮಾಡಿ ಅದರ ತುದಿ ತಗೊಂಡು ಪೇಂಟ್ ಗೀಂಟ್ ಎಲ್ಲ ಮಾಡಿದ ಮೇಲೆ ಅದು ಪೂರ್ತಿ ಶುದ್ಧೀಕರಣ ಆಗುತ್ತೆ.
ರಾಜ್ಯ BJP ಯಲ್ಲಿ ಸ್ವಲ್ಪ ಕಾಲ ತಣ್ಣಗಾಗಿದ್ದ ಭಿನ್ನಮತೀಯರು ಈಗ ಮತ್ತೆ ಹೇಳಿಕೆ ಕೊಡೋಕೆ ಶುರು ಮಾಡಿದ್ದಾರೆ. Congress ಸರ್ಕಾರದ ವೈಫಲ್ಯಗಳನ್ನ ಮುಂದಿಟ್ಟು ಹೋರಾಟ ನಡೆಸಿ ಅಂತ ಅಮಿತ್ ಶಾ ಕರೆ ಕೊಟ್ಟು ಹೋದ ಬೆನ್ನಲ್ಲೇ ಇತ್ತ ಹೋರಾಟ ಆರಂಭಿಸಬೇಕು ಅನ್ನುವಷ್ಟರಲ್ಲಿ ಮತ್ತೆ ವಿಜಯೇಂದ್ರ ವಿರೋಧಿ ಬಣ ಸಕ್ರಿಯವಾಗಿದೆ. ಆಡಳಿತಾರೂಢ Congress ನಲ್ಲೂ ಆಂತರಿಕ ಭಿನ್ನಮತ ಸ್ಫೋಟಗೊಂಡಂತೆ ಕಾಣ್ತಿದೆ. ಅದಕ್ಕೆ ಪುಷ್ಟಿ ನೀಡುವ ಹೇಳಿಕೆಗಳು, ಭ್ರಷ್ಟಾಚಾರದ ಆರೋಪಗಳು ತಮ್ಮದೇ ಶಾಸಕರಿಂದ ಬರ್ತಿರೋದು ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರಕ್ಕೆ ತಲೆನೋವಾಗಿದೆ. ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಮುಖಂಡರ ಅಹವಾಲು ಕೇಳ್ತಿಲ್ಲ ಅನ್ನೋ ಆಕ್ರೋಶನೂ ಕೆಲವರಲ್ಲಿ ಈಗಿದೆ. ಇನ್ನೊಂದು ಕಡೆ ವಿಪಕ್ಷ BJP ಯೊಳಗಿನ ಅತೃಪ್ತಿ ಬೆಳೀತಾನೆ ಇದೆ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ಬದಲಾಯಿಸಬೇಕು ಅನ್ನೋ ಆಗ್ರಹ ಹೆಚ್ಚುತ್ತಾನೆ ಇದೆ. ವಿ ಸುನೀಲ್ ಕುಮಾರ್ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಬೇಕು ಅಂತ ಪಕ್ಷದ ತಟಸ್ಥ ಬಣ ಹಾಗೂ ಭಿನ್ನಮತೀಯ ಬಣ ಪ್ರಬಲ ಲಾಬಿ ನಡೆಸಿವೆ ಎನ್ನಲಾಗಿದೆ.
ಸುನಿಲ್ ಯುವ ನಾಯಕ, ಪ್ರಖರ ಹಿಂದುತ್ವವಾದಿ, ಜೊತೆಗೆ ಉತ್ತಮ ನಂಟು ಹೊಂದಿದ್ದಾರೆ. ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನೋದು ತಟಸ್ಥ ಬಣದ ವಾದ. ಇತ್ತ ಬಿವೈ ವಿಜಯೇಂದ್ರ ಅವರನ್ನ ಇಳಿಸಿದ್ರೆ ಲಿಂಗಾಯತ ಸಮುದಾಯಕ್ಕೆ ತಪ್ಪು ಸಂದೇಶ ಕೊಟ್ಟಂತಾಗತ್ತೆ, ಬಿಎಸ್ವೈ ಅವರ ಕೋಪತಾಪ ಎದುರಿಸಬೇಕಾಗತ್ತೆ ಅನ್ನೋ ಆತಂಕವು ವರಿಷ್ಠರನ್ನ ಕಾಡ್ತಿದೆ. ಈ ನಡುವೆ ರಾಜ್ಯ ಘಟಕದ ಅಧ್ಯಕ್ಷನಾದ ಬಳಿಕ ಸುನಿಲ್ ಅವರನ್ನ ಪಕ್ಷದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಿದ್ದು ನಾನು, ಸಕಾರಣವಿಲ್ಲದೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ, ಅವರಿಗೆ ನಾನೇನೂ ಅನ್ಯಾಯ ಮಾಡಿಲ್ಲ ಅಂತ ವಿಜಯೇಂದ್ರ ಅವರು ಆಪ್ತರಲ್ಲಿ ಬೇಸರ ತೋಡಿಕೊಂಡಿದ್ದಾರೆ ಎನ್ನಲಾಗಿದೆ. ನಾನಾಗಿ ಯಾವುದೇ ಹುದ್ದೆ ಕೇಳುವುದಿಲ್ಲ, ವರಿಷ್ಠರ ತೀರ್ಮಾನಕ್ಕೆ ತಲೆಬಾಗ್ತೀನಿ ಅಂತ ಸುನಿಲ್ ಅವರು ತಟಸ್ಥ ಗುಂಪಿನ ನಾಯಕರಿಗೆ ತಿಳಿಸಿದ್ದಾರೆ. ವಿಜಯೇಂದ್ರ ವಾದ ಏನು ಅಂತ ನೋಡೋದಾದ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣದ ವಿರುದ್ಧದ ಹೋರಾಟ, ಮೂಡ ಹಗರಣದ ವಿರುದ್ಧ ಮೈಸೂರು ಚಲೋ ಹೋರಾಟದ ಪರಿಣಾಮ ಅವರ ವಿರುದ್ಧ ಕ್ರಮ ಆಗಿವೆ. ಈ ವಿಷಯಗಳನ್ನ ಇನ್ಯಾವ ರೀತಿಯಲ್ಲಿ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಸಾಧ್ಯ ಅಂತ ವಿಜಯೇಂದ್ರ ಪ್ರಶ್ನಿಸಿದ್ದಾರೆ ಎನ್ನಲಾಗಿದೆ. ಕೆಲವು ನಾಯಕರು ಪಕ್ಷ ಸಂಘಟನೆ ಮಾಡ್ತಿಲ್ಲ, ನನ್ನನ್ನ ಟೀಕಿಸೋದು ಅವರಿಗೆ ಅಭ್ಯಾಸವಾಗಿದೆ, ಆ ಮೂಲಕವೇ ನಾಯಕರಾಗೋಕೆ ಹೊರಟಿದ್ದಾರೆ. 1.5 ವರ್ಷಗಳಲ್ಲಿ ನಾನು ಮಾಡಿರುವ ಕೆಲಸಕ್ಕೆ 10ರಲ್ಲಿ 8 ಅಂಕ ಕೊಡ್ತೀನಿ, ಅಷ್ಟೊಂದು ಕೆಲಸ ಮಾಡಿದ್ದೀನಿ ಅಂತ ಆಪ್ತರಲ್ಲಿ ಹೇಳ್ಕೊಂಡಿದ್ದಾರೆ ವಿಜಯೇಂದ್ರ. ಈ ಮಧ್ಯೆ ವಿ ಸೋಮಣ್ಣ ಅವರು ಅತೃಪ್ತರ ಸಭೆಯಲ್ಲಿ ಭಾಗಿಯಾಗಿದ್ದು ಬಿಜೆಪಿಯಲ್ಲಿ ತಲ್ಲಣ ಮೂಡಿಸಿದೆ ಎಂಬ ಅಭಿಪ್ರಾಯ ಪಕ್ಷದ ವಲಯದಲ್ಲಿ ವ್ಯಕ್ತವಾಗಿದೆ. BJP ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಸಮರ ಸಾರಿರುವ ಅತೃಪ್ತರ ಬಣ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲೇ ನಡೆಸಿದ ಸಭೆಯಲ್ಲಿ ಕೇಂದ್ರ ಮಂತ್ರಿ ವಿ ಸೋಮಣ್ಣ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಪಾಲ್ಗೊಂಡ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಸೋಮಣ್ಣ ಅವರು, ಸಿದ್ದೇಶ್ವರ್ ಅವರು ಪಕ್ಷದ ಹಿರಿಯ ನಾಯಕರು, ಅವರ ಮನೆಯಲ್ಲಿ ಜೂನ್ 5ರಂದು ಮದುವೆ ಇತ್ತು. ಆಗ ನಾನು ಜಮ್ಮುವಿನಲ್ಲಿದ್ದ ಕಾರಣ ಮದುವೆಗೆ ಬರಲಿಲ್ಲ, ಹಾಗಾಗಿ ಹೋಗಿದ್ದೆ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಈ ಭೇಟಿಯ ಬಗ್ಗೆ ಅಪಾರ್ಥ ಕಲ್ಪಿಸಬೇಕಾಗಿಲ್ಲ ಅಂತ ಹೇಳಿದ್ರು. ಸೋಮಣ್ಣ ಪರ ನಿಂತಿರುವ ಅತೃಪ್ತರ ಬಣ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಬೇಕು ಅಂತ ವರಿಷ್ಠರ ಬಳಿ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಸೋಮಣ್ಣ ಕೂಡ ವಿಜಯೇಂದ್ರ ಅವರನ್ನ ಬದಲಿಸೋದಾದ್ರೆ ನನಗೇ ಅವಕಾಶ ನೀಡಬೇಕು ಅಂತ ವರಿಷ್ಠರಲ್ಲಿ ಮನವಿ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಒಂದ್ ಕಡೆ ಆಡಳಿತಾರೂಢ Congress ಒಳಗೆ ಮತ್ತೆ ತಳಮಳ ಶುರುವಾಗಿದೆ. ಶಾಸಕರ ಅಸಮಾಧಾನ, ಸಚಿವರಲ್ಲೂ ಅಸಮಾಧಾನ, ಸಚಿವ ಸ್ಥಾನಾಕಾಂಕ್ಷಿಗಳ ಅಸಮಾಧಾನ ಎಲ್ಲವೂ ಸೇರ್ಕೊಂಡು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಂಕಟವಾಗಿದೆ. ಆದರೆ ಅದರ ಪೂರ್ಣ ಲಾಭ ಪಡಿಬೇಕಿದ್ದ BJP ಒಂದು ಮನೆ ಮೂರು ಬಾಗ್ಲು ಅನ್ನುವಂತಾಗಿ ಬೇರೆನೇ ಚಿಂತೆಯಲ್ಲಿದೆ. ಈಗ ಹೊಸ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅನ್ನೋದು ಆ ಪಕ್ಷವನ್ನ ದೊಡ್ಡದಾಗಿ ಕಾಡ್ತಿದೆ. ಯಾರೇ ಅಧ್ಯಕ್ಷರಾದ್ರೂ ಉಳಿದೆಲ್ಲ ಬಣಗಳು ಅಸಮಾಧಾನಗೊಳ್ಳೋದು ಖಚಿತ. ಅಂದ್ರೆ ಬಿಜೆಪಿಯ ಬೂದಿ ಮುಚ್ಚಿದ ಕೆಂಡದ ಸಮಸ್ಯೆ ಬೇಗ ನಿವಾರಣೆ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.